ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀಮದ್ ಭಗವದ್ಗೀತೆ ಅಧ್ಯಾಯ ನಾಲ್ಕು ಶ್ಲೋಕ ಮೂವತ್ತೆಂಟನ್ನು ಅನುಸಂಧಾನ ಮಾಡುವ. ನಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ ತತ್ವಯಂ ಯೋಗ ಸಂಸಿದ್ಧ ಕಾಲೇನಾತ್ಮನಿ ವಿಂದತಿ. ಅರ್ಥಾತ್ ಈ ಜಗತ್ತಿನಲ್ಲಿ ಜ್ಞಾನಕ್ಕೆ ಸಮಾನವಾಗಿ ಪವಿತ್ರಗೊಳಿಸುವಂತಹದು ನಿಸ್ಸಂದೇಹವಾಗಿ ಇನ್ನೊಂದಿಲ್ಲ. ಆ ಜ್ಞಾನವು ದೀರ್ಘಕಾಲದಿಂದ ಕರ್ಮಯೋಗದಿಂದ ಶುದ್ಧ ಅಂತಃಕರಣವುಳ್ಳ ಮನುಷ್ಯನು ತನ್ನಿಂದ ತಾನೇ ಆತ್ಮದಲ್ಲಿ ಪಡೆದುಕೊಳ್ಳುವನು. ಅಂದರೆ ಜಗತ್ತಿನಲ್ಲಿ ಅತಿ ನಮ್ಮನ್ನು ಪವಿತ್ರಗೊಳಿಸುವಂತಹ ಒಂದು ತಂತ್ರ ಯಾವುದಪ್ಪ ಅಂತಂದರೆ ಆತ್ಮಜ್ಞಾನ. ಆತ್ಮಜ್ಞಾನ ಅಂತಂದರೆ ನಾನು ಶುದ್ಧ ಆತ್ಮನಾಗಿದ್ದೇನೆ ಅನ್ನುವಂತಹ ತತ್ವದಲ್ಲಿ ನನ್ನನ್ನೇ ನಾನು ಅಂತರ್ಮುಖವಾಗಿ ಪವಿತ್ರಗೊಳಿಸುವಂಥದ್ದು. ನಾವು ಹೊರಗಡೆ ಎಲ್ಲ ಬೇಕಾದಷ್ಟು ಏನು ಮಾಡ್ಕೊಂಡಿದ್ದೇವೆ, ಆವರಣಗಳನ್ನು ಮಾಡಿಕೊಂಡು ಸೂಕ್ಷ್ಮ ಅತಿ ಸೂಕ್ಷ್ಮವಾದಂತಹ ಆತ್ಮತತ್ವವನ್ನು ಮರೆತು ನಾವು ಒಂದು ಸ್ಥೂಲವಾದಂತಹ ಪ್ರಪಂಚದ ವ್ಯವಹಾರದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೇವೆ. ಆದ್ದರಿಂದ ನಮಗೆ ಅನೇಕ ಕಷ್ಟಗಳು, ದುಃಖಗಳು ಅನುಭವವಾಗ್ತಾ ಇದ್ದಾವೆ. ಎಲ್ಲ ಕಾಯಿಲೆಗಳಿಗೆ, ಎಲ್ಲ ಕಷ್ಟಗಳಿಗೆ ಕಾರಣ ಏನಪ್ಪ ಅಂತಂದರೆ ನಾನು ನಿಜವಾಗಿಯೂ ಯಾರು, ನನ್ನ ಸ್ವರೂಪವೇನು ಅನ್ನೋದನ್ನು ಮರೆತು ಕೂತ್ಕೊಂಡಿರೋದ್ರಿಂದ. ಇದನ್ನು ಪುನಃಸ್ಥಾಪಿಸಲಿಕ್ಕೆ ನಮಗೆ ಆತ್ಮಜ್ಞಾನ ಬಹಳಷ್ಟು ಸಹಾಯಕಾರಿಯಾಗುತ್ತದೆ. ಆ ಆತ್ಮತತ್ವವನ್ನು ಅರ್ಥ ಮಾಡಿಕೊಂಡಂತಹ ಜ್ಞಾನಿಗಳಿಗೆ ಈ ಯಾವ ದುಃಖ ಕ್ಲೇಶಗಳು ಅಂಟುವುದಿಲ್ಲ ಅನ್ನೋದು ತಾತ್ಪರ್ಯ. ಅಂದರೆ the most purifying weapon ಪ್ರಪಂಚದಲ್ಲಿ ಯಾವುದಪ್ಪ ಅಂತಂದರೆ ಜ್ಞಾನ. ಅದು ಅಂಥ ಇಂಥ ಜ್ಞಾನ ಅಲ್ಲ, ಆತ್ಮಜ್ಞಾನ. ಇದು ಸೆಲ್ಫ್ ಆತ್ಮ ಸಾಕ್ಷಾತ್ಕಾರಕ್ಕೆ ಉಪಯೋಗ ಆಗುವಂತಹ ಒಂದು ದಿವ್ಯ ಜ್ಞಾನ. ನಾವು ಮನುಷ್ಯರಾಗಿ ಹುಟ್ಟಿದ ಮೇಲೆ ಇದನ್ನು ಪಡೆದುಕೊಂಡೇ ವಾಪಸ್ ನಾವು ನಮ್ಮ ಮೂಲ ಸ್ಥಾನಕ್ಕೆ ಹೋಗಬೇಕು ಅನ್ನೋದು ತಾತ್ಪರ್ಯ. ಅಂದರೆ ನಮ್ಮ ನಿಜ ಸ್ವರೂಪವನ್ನು ಅರಿತುಕೊಂಡಾಗಲೇ ಜನ್ಮ ಸಾರ್ಥಕವಾಗುತ್ತದೆ. ಆದ್ದರಿಂದ ಎಲ್ಲರೂ ತಮ್ಮದೇ ಆದಂತಹ ರೀತಿಗಳಲ್ಲಿ ಯೋಗ ನಿರತರಾಗಿ ತತ್ವಜ್ಞಾನವನ್ನು ಅರಿತುಕೊಂಡು ಜಗತ್ತಿನಲ್ಲಿ ಅನೇಕ ಸಾಧನೆಗಳನ್ನು ಮಾಡ್ತಾ ಇದ್ದಾರೆ. ಈ ಸಾಧನೆಯನ್ನು ಹೇಗೆ ಮಾಡಬೇಕು ಮತ್ತು ಯಾವ ಕ್ರಮದಿಂದ ಮಾಡಬೇಕು ಅನ್ನೋದನ್ನು ಮುಂದಿನ ಶ್ಲೋಕದಲ್ಲಿ ಹೇಳಿದ್ದಾರೆ. ಶ್ಲೋಕ ಮೂವತ್ತೊಂಬತ್ತು.
ಶ್ರದ್ಧಾವಾನ್ ಲಭತೆ ಜ್ಞಾನಂ ತತ್ಪರಃ ಸಂಯತೇಂದ್ರಿಯಃ ಜ್ಞಾನಂ ಲಬ್ಧ್ವಾ ಪರಾಂ ಶಾಂತಿಂ ಮತಿರೇಣಾದಿ ಗಚ್ಚತಿ. ಜಿತೇಂದ್ರಿಯನು, ಸಾಧನ ತತ್ಪರನು, ಶ್ರದ್ಧಾವಂತನೂ ಆದ ಮನುಷ್ಯನು ಜ್ಞಾನವನ್ನು ಗಳಿಸುತ್ತಾನೆ. ಜ್ಞಾನ ಉಂಟಾದ ಬಳಿಕ ವಿಳಂಬವಿಲ್ಲದೆ ಭಗವತ್ಪ್ರಾಪ್ತಿಯೊಂದಿಗೆ ಪರಮಶಾಂತಿಯನ್ನು ಹೊಂದುವನು. ಅಂದರೆ ನಮಗೆ ಅಲ್ಟಿಮೇಟ್ ಪೀಸ್ ಆಫ್ ಮೈಂಡ್, ನಮ್ಮ ಆತ್ಮತತ್ವದಲ್ಲಿ ಶಾಂತಿ ಲಭಿಸಬೇಕಂತಂದರೆ ನಾವು ಶ್ರದ್ಧೆಯಿಂದ ಇದ್ದಾಗ ಮಾತ್ರ ಸಾಧ್ಯವಾಗುತ್ತದೆ. ಹೇಗೆ ಆ ಪವಿತ್ರಗೊಳಿಸುವಂತಹ ಜ್ಞಾನ ನಮ್ಮದಾಗಿಸ್ಕೋಬೇಕಾದ್ರೆ ನಾವೊಂದು ಶ್ರದ್ಧಾಭಾವನೆಯಿಂದ ಪ್ರಾರಂಭಿಸಬೇಕು. ಶ್ರದ್ಧೆ ಅಂದರೆ ತುಂಬ ಸುಲಭ. ಯಾವ ವಿಷಯವನ್ನು ತಿಳಿದುಕೊಳ್ಳಲಿಕ್ಕೆ ನಾನು ಹೊರಟಿದ್ದೇನಲ್ಲ ಅದರ ಬಗ್ಗೆ ಒಂದು ಆಸಕ್ತಿ, ಮತ್ತು ಯಾರು ನನಗೆ ಇದನ್ನು ತಿಳಿಸ್ಕೊಡ್ತಾ ಇದ್ದಾರಲ್ಲ ಅವ್ರ ಮೇಲೆ ಒಂದು ಗೌರವ. ಇದರಿಂದ ಈ ಎರಡು ಗುಣಗಳಿಂದ ನಮಗೆ ದಿವ್ಯವಾದಂತಹ ಆತ್ಮತತ್ವ ಪ್ರಾಪ್ತಿಯಾಗುತ್ತದೆ ಅನ್ನೋದು ತಾತ್ಪರ್ಯ. ನಾವು ಯಾವುದೇ ವಿಷಯವನ್ನು ಕಲಿಬೇಕಾದ್ರೆ ಆ ವಿಷಯದ ಮೇಲೆ ಮೊದಲಿಗೆ ಆಸಕ್ತಿ ಬರಬೇಕು. ಅಂದರೆ ಆ ಒಂದು ತತ್ವ ನನ್ನ ಜೀವನಕ್ಕೆ ಅವಶ್ಯವಾಗಿದೆ ಅನ್ನೋದನ್ನು ಮೊದಲಿಗೆ ನಾನು ಕನ್ಫರ್ಮ್ ಮಾಡಿಕೊಳ್ಬೇಕು. ಆಮೇಲೆ ಅದನ್ನು ಹೇಳಿಕೊಡುವಂತಹ ಗುರುಗಳು, ಸಾಧಕರು, ಅವರು ನಮಗಿಂತ ವಯಸ್ಸಿನಲ್ಲಿ ಚಿಕ್ಕವರಾಗಿರ್ಬೋದು, ನಮ್ಗೆ ಯಾವುದೇ ರೂಪದಲ್ಲಿ ದೊರಕಿರ್ಬೋದು, ಅವ್ರ ಮೇಲೆ ಒಂದು ಗೌರವ. ಅಂದರೆ ಅವರನ್ನು ಸ್ವಲ್ಪ ಮೇಲೆ ಕೂಡಿಸಿರ್ತಾರೆ. ನಮಗೆ ಅವ್ರ ಮೇಲೆ ಯಾವಾಗ ಗೌರವ ಭಾವನೆ ಉಂಟಾಗುತ್ತಲ್ಲ, ಈ ವ್ಯಕ್ತಿಯಿಂದ ನಾನು ಈ ತತ್ವವನ್ನು ಸಿದ್ಧಿ ಮಾಡ್ಕೊಳ್ಬೋದು ಅನ್ನೋದು ನನಗೆ ಗೊತ್ತಾದಾಗ ನಾನು ಅವರಲ್ಲಿ ವಿನೀತನಾಗಿ, ವಿನಮ್ರನಾಗಿ ನಾನು ಆ ಜ್ಞಾನದ ಅಪೇಕ್ಷೆಯಿಂದ ಅವ್ರ ಬಳಿಗೆ ಸಾರಿ ಆ ಭಾವನೆ ಏನಿದೆಲ್ಲ, the very feeling of your earnestness will make you successful. ಆ ಅರ್ನೆಸ್ಟ್ನೆಸ್, ಶ್ರದ್ಧೆಯಿಂದ ಅವರ ಬಳಿಗೆ ಕೂತ್ಕೊಂಡು, ಅವ್ರು ನಮ್ಮ ಸಮಕಾಲೀನರೇ ಆಗಿರ್ಬೋದು, ನಮಗಿಂತ ಚಿಕ್ಕವರಾದರೂ ಪರವಾಗಿಲ್ಲ. ಅರ್ಜುನನಿಗೆ ಶ್ರೀಕೃಷ್ಣ ಪರಮಾತ್ಮ ಸ್ನೇಹಿತನಾಗಿ ಕಾಣಿಸಿಕೊಂಡಿದ್ದ. ಅದುವರೆಗೂ ಭಗವದ್ಗೀತೆಯ ಉಪದೇಶ ಆಗುವವರೆಗೂ ಅವನು ಅವನನ್ನು ಸ್ನೇಹಿತ ಅಂತಲೇ ತಿಳ್ಕೊಂಡಿದ್ದ. ಕೊನೆಗೆ ಯಾವಾಗ ವಿಶ್ವರೂಪ ದರ್ಶನ ಸಮಯ ಬಂದಾಗ ಅದನ್ನು ನೋಡಿ ಅವನು ಬಹಳಷ್ಟು ಆಶ್ಚರ್ಯಚಕಿತನಾಗಿ, ನಾನು ನಿಜವಾಗಿಯೂ ನಿನ್ನನ್ನು ಗುರುವಾಗಿ ಸ್ವೀಕಾರ ಮಾಡಿದ್ದೇನಪ್ಪ ಅನ್ನುವಂತಹ ವಿಚಾರವನ್ನು ಹೇಳಿದಾಗ ಆ ತತ್ವ ಅವನಿಗೆ ಸಿದ್ಧಿಯಾಯಿತು. ಅಂದರೆ ಯಾವುದೇ ಜ್ಞಾನ ನಮ್ಮ ವಶವಾಗಬೇಕಾದ್ರೆ ನಾವು ವಿನೀತರಾಗಿ, ವಿನಯ ಭಾವದಿಂದ, we must be very humble. ಆವಾಗ ನಾವು ಜೊತೆಗೆ ಕೂತ್ಕೊಂಡಿರ್ಬೋದು, ಆದರೆ ನಮ್ಮ ಮನಸ್ಸಿನ ಭಾವನೆ ಏನಪ್ಪ ಅಂತಂದ್ರೆ ಆ ಒಂದು ಹಂಬಲ್ನೆಸ್, ಅದು ನಮ್ಮನ್ನು ಜ್ಞಾನವಂತರಾಗಿ ಮಾಡಲಿಕ್ಕೆ, ಅಂದರೆ ಟ್ರಾನ್ಸ್ಫರ್ ಆಫ್ ನಾಲೆಜ್ ಅವರಿಂದ ನಮಗೆ ನಾವು ಪಡ್ಕೊಳ್ಳೋದಕ್ಕೆ ತುಂಬ ಸಹಾಯಕಾರಿಯಾಗುತ್ತದೆ. ಇದೇ ಭಾವನೆಯನ್ನು ಇಟ್ಟುಕೊಂಡಿದ್ದಾಗ ನಾವು ಜಗತ್ತಿನ ಯಾವ ಮೂಲೆಯಿಂದ ಯಾರಿಂದ ಬೇಕಾದರೂ ಸದ್ವಿಚಾರಗಳನ್ನು ಅರಿತುಕೊಂಡು ನಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬಹುದಾದಂತಹ ಅನೇಕ ಸಂದರ್ಭಗಳು ನಮಗೆ ಸಿಗ್ತವೆ. ಅಂತಹ ಸಮರ್ಥ ಗುರುಗಳನ್ನು ಹೊಂದಿ ನಾವು ನಮ್ಮ ಜೀವನದ ಸಾಧನೆಯನ್ನು, ಸಾಧನೆ ಅಂದರೆ ಗೊತ್ತಾಯ್ತಲ್ಲ, ನಮ್ಮನ್ನು ಪವಿತ್ರಗೊಳಿಸುವಂತಹ ಎಷ್ಟು ಗಲೀಜು ಮಾಡ್ಕೊಂಡ್ಬಿಟ್ಟಿದ್ದೇವೆ ಅಂದರೆ ನಮ್ಮ ಮನಸ್ಸನ್ನು ತುಂಬ ಕಲುಷಿತ ಮಾಡ್ಕೊಂಡ್ಬಿಟ್ಟಿದ್ದೇವೆ, ಅನೇಕ ಕಾಯಿಲೆಗಳಿಗೆ ಈಡಾಗಿದ್ದೇವೆ, ಹೌದಲ್ಲೋ? ಪ್ರಪಂಚದಲ್ಲಿ ಒಂದು ಮಗು ಜನ್ಮ ತಾಳಿದಾಗ ಎಷ್ಟು ಪವಿತ್ರವಾಗಿರ್ತಲ್ಲ, ದೇವರು ಅಂತ ಅದಕ್ಕೆ ಹೇಳ್ತಾರೆ. ಆದರೆ ಬರ್ತಾ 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 ದೊಡ್ಡವರಾಗ್ತಾ ಇದ್ದಾಗನೇ ಈ ಅಹಂಕಾರದಂತಹ ಅನೇಕ ಕ್ಲೇಶಗಳನ್ನು ನಾವು ಹೊಂದಿ ಅವೇ ನಮಗೆ ವೈರಿಗಳಾಗಿ ಕಾಡ್ತಾ ಇದ್ದಾವೆ. ಅದರಿಂದ ನಮ್ಮ ಕಾಯಿಲೆಗಳಿಗೆ ಈಡಾಗಿದ್ದೇವೆ, ಕಷ್ಟಗಳಿಗೆ ಈಡಾಗಿದ್ದೇವೆ. ಒಂದು ಕಡೆ ನಾವು ಹೇಳಿದ್ದೇವೆ, ಎಲ್ಲ ಕಾಯಿಲೆಗಳಿಗೂ ಮೂಲ ಏನಪ್ಪ ಅಂತಂದರೆ ಅಹಂಕಾರ, ಕರೆಕ್ಟಾ? ಈ ಅಹಂಕಾರ ಹೋಗೋವರೆಗೂ ನಮ್ಮ ಕಾಯಿಲೆ, ಬ್ಲಡ್ ಪ್ರೆಷರು, ಹಾರ್ಟ್ ಅಟ್ಯಾಕ್ದಂತಹ ದುಷ್ಟ ಕಾಯಿಲೆಗಳು ನಮ್ಮಿಂದ ದೂರ ಆಗೋಲ್ಲ. ಯಾಕೆಂದರೆ ಅದಕ್ಕೂ ಅದಕ್ಕೂ ನೇರವಾದಂಥ ಸಂಬಂಧ. ಅಹಂಕಾರ ಅಂದರೆ ಏನಪ್ಪ ಅಂದರೆ ನಾನೇ ದೊಡ್ಡವನು, ನಾನು ಶ್ರೇಷ್ಠ, ನನಗಿಂತ ಇವ್ರಿಗೇನು ಗೊತ್ತಿದೆ ಅನ್ನುವಂತಹ ಭಾವನೆಯಲ್ಲಿ ನಾವು when we become egoistic in our approach, ಆವಾಗ ನಮಗೆ ಸುಲಭವಾಗಿ ಸಿಗುವಂತಹ ಸೌಖ್ಯ, ಸಂತೋಷ, ಆನಂದಗಳು ಅದರಿಂದ ವಂಚಿತರಾಗಿಬಿಡ್ತೇವೆ. ಅಷ್ಟೇ ಇರೋದು. ನಾವು ವ್ಯವಹಾರ ಪ್ರಪಂಚದಲ್ಲಿ ಹೇಗೆ ಇದ್ರೂ ಸಹಿತ ಜ್ಞಾನ ಪ್ರಾಪ್ತಿ ಮಾಡುವ ಸಮಯದಲ್ಲಿ ವಿನೀತರಾಗಿ, ಅಹಂಕಾರ ರಹಿತರಾಗಿ ಪ್ರಾಪ್ತಿ ಮಾಡಿಕೊಳ್ಳುವುದು ಒಳ್ಳೆಯದು. ನಾವು ಸುಮಾರು ಒಂದು ಮೂವತ್ತೈದು ವರ್ಷಗಳ ಹಿಂದೆ ಇದೇ ತರಹ ಒಂದು ವಿನೀತ ಭಾವನೆಯಿಂದ ಸದ್ಗುರುಗಳನ್ನು ಹೊಂದಿ ಇವತ್ತು ಜನ್ಮ ಸಾರ್ಥಕ ಆಗಲಿಕ್ಕೆ ಬೇಕಾದಂತಹ ದಿವ್ಯ ಜ್ಞಾನವನ್ನು ಪ್ರಾಪ್ತಿ ಮಾಡಿಕೊಂಡಿದ್ದು ಬಹಳಷ್ಟು ವಿಶೇಷವಾಗಿದೆ. ಅದು ನಮಗಾದಂತಹ ಒಂದು ಜ್ಞಾನ ಎಲ್ರಿಗೂ ಸುಲಭವಾಗಿ ಸಿಗಲಿಪ್ಪ, ಕರೆಕ್ಟಾ? ಎಲ್ಲ ಕಡೆನೂ ಕಷ್ಟ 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 ಅಂತ ಮಾಡಿ ಇಟ್ಬಿಟ್ಟಿದ್ದಾರೆ ಅದನ್ನ. ಆದರೆ ನಾವು ಹೇಳ್ತೇವೆ ತುಂಬ ಅಂದರೆ ತುಂಬ ಸುಲಭವಾದಂಥ ಜ್ಞಾನ, ಕರೆಕ್ಟಾ? ಯಾಕಂದ್ರೆ ನನಗೆ ಸುಲಭ ಆಗಿದೆ, ನಿಮಗೂ ಸುಲಭ ಆಗುತ್ತೆ. So it is very simple. ನಮ್ಮ ಗುರುಗಳು ಹೇಳ್ತಾರೆ, ದೇವರು ತುಂಬ ಸರಳ ಮತ್ತು ಸುಲಭನಾಗಿದ್ದಾನೆ. Is very simple and the ways to attain God are also very simple. ಅವನನ್ನು ಪಡೆಯುವಂತಹ ಮಾರ್ಗಗಳು ಸಹಿತ ಸರಳವಾಗಿದ್ದಾವೆ, ಎಕ್ಸ್ಟ್ರೀಮ್ಲಿ ಸಿಂಪಲ್. ಈ ಸರಳ ಇದ್ದದ್ದನ್ನು ನಿಮ್ಮಷ್ಟಕ್ಕೆ ನೀವೇ ಕಾಂಪ್ಲಿಕೇಟೆಡ್ ಮಾಡ್ಕೋಬೋದು, ಹಾಂ, which is unfortunate. So ಸರಳವಾದಂತಹ ಜ್ಞಾನ, ಸರಳವಾದ ರೀತಿಯಲ್ಲಿ ದೊರೆಯುವಂತಹ ಭಗವಂತನನ್ನು ಸರಳ ವಿಧಾನಗಳಿಂದ ಸಾಕ್ಷಾತ್ಕಾರ ಮಾಡಿಕೊಳ್ಳಬೇಕು. ಸುಮ್ಮನೆ ಈ ಥರ ನಾವೆಲ್ಲೋ ಒಂದು ಕಡೆ ಹಿಂಗೆ ಊಟ ಮಾಡೋದಲ್ಲ, ಸರಳವಾಗಿ ದೊರೆತಿದ್ದನ್ನು ಸರಳವಾಗಿ ಸ್ವೀಕಾರ ಮಾಡೋದು, ಕರೆಕ್ಟಾ? It is very natural. So let us go in accordance with the nature. ಪ್ರಕೃತಿ ಸಹಜವಾದಂತಹ ಪದ್ಧತಿಯಲ್ಲಿ ನಾವು ಈ ಆತ್ಮಜ್ಞಾನ ಸಾಕ್ಷಾತ್ಕಾರ ಮಾಡಿಕೊಳ್ಳುವತ್ತ ಮುಂದೆ ಸಾಗುವ. ಕೆಲವು ನಿಮಿಷಗಳ ಕಾಲ ಧ್ಯಾನಸ್ಥರಾಗಿ ಈ ವಿಚಾರಗಳನ್ನು ಚಿಂತನೆ ಮಾಡುವ. ಮೃದುವಾಗಿ ಕಣ್ಣುಗಳನ್ನು ಮುಚ್ಚಿಕೊಳ್ಳಿ. ಶರೀರ ಹಗುರವಾಗಿರಲಿ, ಮನಸ್ಸು ಶಾಂತವಾಗಿರಲಿ. ಅಂತರ್ಮುಖವಾಗಿ ಧ್ಯಾನ ಸ್ಥಿತಿಯಲ್ಲಿ ನಿಮ್ಮ ಜೊತೆಗೆ ನೀವಿರಿ. Just be with yourself. ನಾವು ಮೌನವಾಗಿದ್ದಾಗ ನಮ್ಮ ಜೊತೆಗೆ, ಅಂದರೆ ನಮ್ಮ ಆತ್ಮದ ಜೊತೆಗೆ ನಾವಿರ್ತೀವಿ. ಅದು ಪರಮಾತ್ಮನ ಅನುಸಂಧಾನ, ನಮ್ಮ ಹೃದಯದಲ್ಲಿ ಆಗುವಂಥದ್ದು. ಹೊರಗಡೆ ಶಬ್ದಗಳನ್ನು ತಾತ್ಸಾರ ಮಾಡಿ, ಒಳಗಡೆ ಬರುವಂತಹ ಯಾವುದೇ ಯೋಚನೆಗೂ ಪ್ರತಿಕ್ರಿಯೆ ನೀಡಬಾರದು. No reaction. ಯಾವ ಯೋಚನೆಯನ್ನು ಹಿಂಬಾಲಿಸಬೇಡಿ. Just be.
ನಮ್ಮ ಹೃದಯಾಂತರ್ಯಾಮಿಯಾದಂತಹ ಭಗವಂತನ ಜೊತೆಗೆ ಮೌನವಾಗಿರುವುದೇ ಧ್ಯಾನ. ಪ್ರತಿ ನಿಮಿಷ ಒಂದು ಇಪ್ಪತ್ತು ಮೂವತ್ತು ನಿಮಿಷಗಳವರೆಗೂ ಶಾಂತವಾದಂತಹ ಜಾಗದಲ್ಲಿ ಕುಳಿತುಕೊಂಡು ರೂಢಿ ಮಾಡಿಕೊಳ್ಬೋದು. ಸರಿಯಾದ ಮಾರ್ಗದರ್ಶನದಲ್ಲಿ ಧ್ಯಾನ ಅಭ್ಯಾಸವನ್ನು ಮುಂದುವರಿಸಿ ನಮ್ಮ ಜೀವನಕ್ಕೆ ಬೇಕಾದಂತಹ ಆತ್ಮತತ್ವವನ್ನು ಸಾಧಿಸುವ. ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ. ಜೈ ಗುರುದೇವ. ನಮಸ್ಕಾರ.